ಎಕ್ಸ್ ಸರ್ವಿಸ್ಮೆನ್ಸ್ಗೆ ಅಂತ ಹೇಳ್ಬಿಟ್ಟು 1969ರಲ್ಲೇ ನಮಗೆ ರಿಸರ್ವ್ ಲ್ಯಾಂಡ್ ಅಂತ ಮಾಡಿಟ್ಬಿಟ್ಟಿದ್ದಾರೆ. ರಿಸರ್ವ್ ಲ್ಯಾಂಡ್ ಏನ್ ಮಾಡಿದ್ದಾರೆ ಇದುವರೆಗೂ ಯಾರಿಗೆ ಕೊಟ್ಟಿದ್ದೀರಾ ಆ ಲ್ಯಾಂಡನ್ನ? ನಾವೆಲ್ಲ ಇವಾಗ ನಮ್ಮ ಯಜಮಾನರುಗಳು ಇವರೆಲ್ಲ ರಕ್ಷಣೆ ಮಾಡ್ತಾ ಇದ್ದಿದ್ರೆ ನೀವೆಲ್ಲ ಹಿಂಗ ಆರಾಮಾಗಿ ಇರಕ್ ಆಗ್ತಾ ಇರ್ಲಿಲ್ಲ. ನೀವು ಒಂದು ದೇಶ ಕಾಯ್ಕೊಂಡು ಇದ್ದಿದ್ದಕ್ಕೆ ನೀವೆಲ್ಲ ಇಲ್ಲಿ ಸುಭಿಕ್ಷವಾಗಿದ್ದೀರಾ. ರೈತರು ಕೊಡೋದು ರೈತರು ಕೊಡಿ, ಮಾಜಿ ಯೋಧರು ಕೊಡೋದು ಮಾಜಿ ಯೋಧರು ಕೊಡಿ. ನಾವು ನಮ್ಮ ಹಕ್ಕು ನಾವು ಕೇಳ್ತಾ ಇದೀವಿ, ಬೇರೆಯವ್ರದ್ದು ನಾವು ಕೊಡಿ ಅಂತ ಕೇಳ್ತಾ ಇಲ್ಲ.
ಚಿಕ್ಕಬಳ್ಳಾಪುರಕ್ಕೆ ಹೋಗ್ಬೇಕಾದ್ರೆ 12 ಗಂಟೆಯಿಂದ 4:30ವರೆಗೆ ಕಾಯ್ದಿದ್ದೀನಿ, ಆಂಬುಲೆನ್ಸ್ ಕಳಿಸಿಲ್ಲ. ಇರ್ಗಂಪಲ್ಲಿಯಲ್ಲಿ ಬರ್ತಾ ಇದೆ, ಬಟ್ಲಲ್ಲಿ ಬರ್ತಾ ಇದೆ, ಕಂತರಲ್ಲಿ ಬರ್ತಾ ಅಂತ ಹೇಳಿದ್ರು. 12:30 ಒಂದ 4:30 ಗಂಟೆಗೆ ಆಂಬುಲೆನ್ಸ್ ಕಳಿಸಿಲ್ಲ. ಮಿಲಿಟರಿ ಅವ್ರು ಕೊಡ್ಲೇಬೇಕಂತ ಹೇಳಿ ಕೊಡ್ಲೇಬೇಕು. ಅದು ರಾಜಕೀಯ ಮಾಡಕ್ ಬಂದ್ರೆ ಯಾರು ಬಿಡಕ್ಕೂ ಆಗೋದಿಲ್ಲ. ರಾಜಕೀಯ ಏನಿದ್ರು ನಿಮ್ಮ ಮನೆತನ ನಿಮ್ಮ ಮನೆಗಳಲ್ಲಿ ಇರ್ಬೇಕಷ್ಟೇ. ಅದು ಅರ್ಥ ಆಯ್ತು. ಪಬ್ಲಿಕ್ ಅಲ್ಲಿ ರಾಜಕೀಯ ಮಾಡಿದ್ರೆ ನೀನು ಯಾವತ್ತೊಂದ್ ದಿವಸ ಹುಳ ಹಾಳಾಗ್ ಹೋಗ್ತೀಯಾ.
ನಮ್ಮ ದೇಶದಲ್ಲಿ ಸೈನಿಕರ ಬಗ್ಗೆ ದೊಡ್ಡ ದೊಡ್ಡ ಭಾಷಣಗಳನ್ನ ಮಾಡ್ತಾರೆ. ಆದ್ರೆ ದೇಶಕ್ಕಾಗಿ ಹೋರಾಡಿ ಅಂಗವಿಕಲರಾಗಿ ನಿವೃತ್ತಿಯ ನಂತರ ಇವರ ಸಂಕಷ್ಟಗಳನ್ನು ಕೇಳುವವರೇ ಇರುವುದಿಲ್ಲ. ಈ ಪರಿಸ್ಥಿತಿಯು ಚಿಂತಾಮಣಿ ತಾಲೂಕಿನ ಅಂಬಾಜಿದುರ್ಗ ಹೋಬಳಿಯ ರಾಯಪಲ್ಲಿ ಗ್ರಾಮದವರಾದ ಶಿವಾನಂದ ರೆಡ್ಡಿಯವರು ಸೇನೆಯಲ್ಲಿದ್ದಾಗ ನಡೆದ ಅಪಘಾತದಲ್ಲಿ ಅಂಗವಿಕಲರಾಗಿದ್ದಾರೆ. ಅಂಗವಿಕಲರಾದ ನಂತರ ನಿವೃತ್ತಿ ಪಡೆದುಕೊಂಡು ಸೈನಿಕರಿಗಾಗಿ ಮಂಜೂರಾಗುವ ಭೂಮಿಗಾಗಿ ಕಳೆದ 24 ವರ್ಷಗಳಿಂದ ಹೋರಾಡುತ್ತಲೇ ಬಂದಿದ್ದಾರೆ. ಅಧಿಕಾರಿಗಳ ಉಡಾಫೆಯಿಂದ ಬೇಸತ್ತ ಅವರು ಕಳೆದ 11 ದಿನಗಳಿಂದ ತಮ್ಮ ಸಂಸಾರದ ಸಹಿತ ಉಪವಾಸ ಸತ್ಯಾಗ್ರಹವನ್ನ ನಡೆಸುತ್ತಿದ್ದಾರೆ.
ನಾನು ಒಬ್ಬ ಮಾಜಿ ಯೋಧನ ಪತ್ನಿ. ನಮ್ಮನೆಯವರು ಸುಮಾರು 17 ವರ್ಷ ಸೇನೆಯಲ್ಲಿ ಸೇವೆ ಸಲ್ಲಿಸಿ ರಿಟೈರ್ಡ್ ಆಗಿ ಬಂದಿರ್ತಾರೆ. ಏನೀಗ ಶಿವಾನಂದ ರೆಡ್ಡಿ ಅವರು ಈ ತರ ಲ್ಯಾಂಡ್ಗಾಗಿ ಹೋರಾಟ ಮಾಡ್ತಾ ಇದ್ದಾರೋ ಅದೇ ತರ ನಾವು 2019ರಲ್ಲಿ ನಾವು ಅಪ್ಲಿಕೇಶನ್ ಹಾಕೊಂತೀವಿ. ಅಪ್ಲಿಕೇಶನ್ ಹಾಕೊಂಡು ಪ್ರತಿಯೊಂದು ಡಾಕ್ಯುಮೆಂಟು ಮಾಡ್ಕೊಡ್ತಾರೆ. ಎಲ್ಲಿಂದ? ತಾಲೂಕು ಆಫೀಸಿಂದಾನೆ. ಭೂ ಲಭ್ಯತೆ ಇದೆ ಅಂತ ಮಾಡ್ತಾರೆ, ಸ್ಕೆಚ್ ಮಾಡ್ಕೊಡ್ತಾರೆ. ಈ ಪ್ರತಿಯೊಂದು ಪಾಣಿ ಎಲ್ಲ A to Z ಮಾಡ್ಕೊಟ್ಬಿಡ್ತಾರೆ. ಮಾಡ್ಕೊಟ್ಬಿಟ್ಟು DC ಆಫೀಸ್ಗೆ ಹೋಗುತ್ತೆ, ACಗೆ ಹೋಗುತ್ತೆ, AC ಇಂದ DCಗೆ ಹೋಗುತ್ತೆ. DCಗೆ ಹೋದ್ಮೇಲೆ ಅಲ್ಲಿ ಪೆಂಡಿಂಗು ಒಂದು ಪೇಪರ್ ಹರಿತಾರೆ, ಮತ್ತೆ ರಿಟರ್ನ್ ಹಾಕ್ತಾರೆ. ಇದೇ ಹವ್ಯಾಸ ಮಾಡ್ಕೊಂಡು ಮಾಡ್ಕೊಂಡು ಸುಮಾರು 3-4 ವರ್ಷ ಕಾಲ ತಳ್ತಾರೆ. ಕಾಲ ತಳ್ಳಿಬಿಟ್ಟು ಆಮೇಲೆ ಏನ್ ಕೊಡ್ತಾರೆ, ಒಂದು ಹಿಂಬರಹ ಕೊಡ್ತಾರೆ, ಭೂ ಲಭ್ಯತೆ ಇಲ್ಲ ಅಂದ್ಬಿಟ್ಟು. ನಾನು ಏನ್ ಮಾಡ್ತೀನಿ, ಮತ್ತೆ ಹೋಗ್ಬಿಟ್ಟು ಕೋರ್ಟ್ಗೆ ಹಾಕ್ತೀನಿ. ಹೈಕೋರ್ಟ್ಗೆ ಹಾಕಿದೆ ನಾನು, ರಿಟ್ ಪಿಟಿಷನ್ ಹಾಕಿದೆ. ರಿಟ್ ಪಿಟಿಷನ್ ಹಾಕಿದಾಗ ಆರ್ಡರ್ಸ್ ಆಯ್ತು, ಇವರಿಗೆ ಲ್ಯಾಂಡ್ ಕೊಡಿ ಅಂತಂದಾಗ ಅದಕ್ಕೆ ಮತ್ತೆ ಕೊಯ್ರಿ ಹಾಕಿದ್ರು, ನಿಮ್ದು ಸೀನಿಯಾರಿಟಿ ಇಲ್ಲ, ಇನ್ನೊಂದಿಲ್ಲ, ಮತ್ತೊಂದಿಲ್ಲ ಅಂತ ಹೇಳ್ಬಿಟ್ಟು ಮತ್ತೆ ತೆಗೆದು ನನಗೆ ಹಿಂಬರ ಹಾಕೊಟ್ರು. ಈಗ ಮತ್ತೆ ನಾನು ಕೋರ್ಟಿಗೆ ಹೋಗ್ತಾ ಇದ್ದೀನಿ. ಇದೇ ತರ ನಮಗೇನಾಗಿದೆ, ನಮಗೆ 10% ರಿಸರ್ವೇಶನ್ ಇದೆ ಎಕ್ಸ್ ಸರ್ವಿಸ್ಮೆನ್ಸ್ಗೆ ಅಂತ ಹೇಳ್ಬಿಟ್ಟು 1969ರಲ್ಲೇ ನಮಗೆ ರಿಸರ್ವ್ ಲ್ಯಾಂಡ್ ಅಂತ ಮಾಡಿಟ್ಬಿಟ್ಟಿದ್ದಾರೆ. ರಿಸರ್ವ್ ಲ್ಯಾಂಡ್ ಏನ್ ಮಾಡಿದ್ದಾರೆ ಇದುವರೆಗೂ ಯಾರಿಗೆ ಕೊಟ್ಟಿದ್ದೀರಾ ಆ ಲ್ಯಾಂಡನ್ನ? ಅದು ಎಕ್ಸ್ ಸರ್ವಿಸ್ ಮಾಜಿ ಯೋಧರಿಗೆ ಬಿಟ್ಟು ಬೇರೆಯವ್ರಿಗೆ ಕೊಡಕ್ಕೆ ಬರೋದಿಲ್ಲ ಆ ಲ್ಯಾಂಡು. ಆ ಲ್ಯಾಂಡ್ ಎಲ್ಲೋಯ್ತು?
ಏನ್ ಮಾಡಿದ್ರಿ ಆ ಲ್ಯಾಂಡನ್ನ? ಎಷ್ಟು ಜನಕ್ಕೆ ಕೊಟ್ಟಿದ್ದೀರಾ? ಎಷ್ಟು ಮಾಜಿ ಯೋಧರು ಕೊಟ್ಟಿದ್ದೀರಾ? ಎಷ್ಟು ಪ್ರತಿಭಟನೆಗಳು ಮಾಡ್ಬೇಕು ನಿಮಗೆ? ನಮ್ಮ ಹಕ್ಕು ನಾವು ಕೇಳೋದಿಕ್ಕೆ ಪ್ರತಿಭಟನೆ ಮಾಡ್ಬೇಕಾ ನೀವು? ನೋಡ್ರಿ, ಉಪವಾಸ ಸತ್ಯಾಗ್ರಹ ಮನೆ ಮಂದಿ ಎಲ್ಲ ಪಾಪ ಬಂದು ಮಾಡ್ಬೇಕಾದ ಪರಿಸ್ಥಿತಿ ಬಂದಿದೆ. ಅದೇ ಹಣವಂತರಿಗೆ, ಸ್ಥಿತಿವಂತರಿಗಾದ್ರೆ ಎಲ್ಲೋ ಕೂತ್ಕೊಂಡು ಹಣ ಹಾಕಿದ ತಕ್ಷಣನೇ ಇಲ್ಲಿ ಫೈಲ್ಗಳು ಮೂವ್ ಆಗೋಗುತ್ತೆ, ಕೆಲ್ಸಗಳು ಆಗೋಗುತ್ತೆ. ನಾವೆಲ್ಲ ಇವಾಗ ನಮ್ಮ ಯಜಮಾನರುಗಳು ಇವರೆಲ್ಲ ರಕ್ಷಣೆ ಮಾಡದೇ ಇದ್ದಿದ್ರೆ ನೀವೆಲ್ಲ ಹಿಂಗ ಆರಾಮಾಗಿ ಇರಕ್ಕಾಗ್ತಾ ಇರ್ಲಿಲ್ಲ. ನೀವು ಒಂದು ದೇಶ ಕಾಯ್ಕೊಂಡು ಇದ್ದಿದ್ದಕ್ಕೆ ನೀವೆಲ್ಲ ಇಲ್ಲಿ ಸುಭಿಕ್ಷವಾಗಿದ್ದೀರಾ. ಮೊನ್ನೆ ಆಯ್ತು ಅಲ್ಲಿ ಜಮ್ಮು ಕಾಶ್ಮೀರಲ್ಲಿ ಗಲಾಟೆಗಳಾಯ್ತು, ಅವತ್ ಯಾರ್ರೀ ಇದ್ರು? ನೀವೆಲ್ಲ ಹೋಗಿದ್ರ ಯಾರಾದ್ರು? ಯಾರು ಇಲ್ಲ. ಪಾಪ ಮಾಜಿ ಯೋಧರಲ್ಲಿ ಕಾದು ಅವ್ರ ಪ್ರಾಣಗಳು ತೆತ್ತು ನಿಮ್ಮನ್ನೆಲ್ಲ ಕಾಪಾಡ್ತಾ ಇದಾರೆ. ನೀವೆಲ್ಲ ಕಾಪಾಡ್ತಾ ಇದ್ರೆ ಏನ್ ಕೊಡ್ತಾ ಇದ್ದೀರಾ? ಇದೇ ಕೊಡುಗೆ ಕೊಡ್ತಾ ಇರೋದು. ಮಾಜಿ ಯೋಧರು ಕೊಡುಗೆ ಕೊಡ್ತಾ ಇದ್ದೀರಾ ಇದನ್ನ? ಏನ್ ಕಣ್ಣು ಮುಚ್ಕೊಂಡಿದ್ದೀರಾ ನೀವು ಅಧಿಕಾರಿಗಳೆಲ್ಲ? ಒಬ್ಬ DC ಆಗ್ಬೋದು, ಒಬ್ಬ ತಹಸೀಲ್ದಾರ್ ಆಗ್ಬೋದು, ಏನ್ರಿ ಮಾಡ್ತಾ ಇದ್ದೀರಾ? ನಿಮ್ಮಂಗ ಆರಾಮಾಗಿ ಕೂತ್ಕೊಂಡು ಫ್ಯಾನ್ಗಳ ಕೆಳಗಡೆ, ಎಸಿಗಳ ಕೆಳಗಡೆ ಕೂತ್ಕೊಂಡು ಕೆಲಸ ಮಾಡಲ್ರಿ ಅವರು. ಹೋಗಿ ಬೆಟ್ಟಗಳಲ್ಲಿ ಗುಡ್ಡಗಳಲ್ಲಿ ಅಂತ ಚಳಿ ಅಂದ್ರೆ ನೀರ್ ಕುಡಿಯಕ್ಕಾಗಲ್ಲ ಅವ್ರಿಗೆ. ಒಂದ್ ಜಮ್ಮು ಕಾಶ್ಮೀರಲ್ಲಿ ಹೋಯ್ತು ಅಂದ್ರೆ ಅವರು ನೀರ್ ಕುಡಿಬೇಕಂದ್ರೆ ಪಾಪ ಬಿಸಿ ಮಾಡ್ಕೊಂಡು ನೀರ್ ಕುಡಿಬೇಕು ಅಂತ ಮಂಜು ಗಡ್ಡೆ ಆಗೋಗುತ್ತೆ, ಊಟ ಮಾಡಕ್ಕಾಗಲ್ಲ, ಆಮೇಲೆ ಆಕ್ಸಿಜನ್ ಇರಲ್ಲ. ಅಂತಂತ ಕಡೆ ಕೆಲಸ ಮಾಡಿ ಬಂದಿರ್ತಾರೆ ಇವ್ರು. ಇಲ್ಲಿ ಎಸಿಗಳಲ್ಲಿ ಕುತ್ಕೊಂಡ್ಬಿಟ್ಟು ಒಂದು ಇದು ಮಾಡಕ್ಕೋಸ್ಕರ ಇಷ್ಟು ತಾಪತ್ರಯ ಕೊಡ್ತಾ ಇದ್ದಾರೆ. ಅವರೊಬ್ಬ ಅಂಗವಿಕಲರು ಬೆಂಗಳೂರವರೆಗೂ ಅದು ಅಂಗವಿಕಲ ಹೋಗಿ ಪಾಪ ಬೆಂಗಳೂರವರೆಗೂ ಪಾದಯಾತ್ರೆ ಮಾಡ್ತಾರೆ. ಅಂತವ್ರಿಗೆ ಜಮೀನ್ ಕೊಡಕ್ಕೆ ಜಮೀನ್ ಇಲ್ಲ ಅಂತಾರೆ. ಇವತ್ತು ನೂರಾರು ಎಕರೆ ಜಮೀನಿದೆ, ನೂರಾರು ಎಕರೆ ಭೂ ಲಭ್ಯತಾ ಪಟ್ಟಿ ಏನು ಮಾಜಿ ಯೋಧರಿಗೆ ಕೊಡ್ತಾರೆ ಒಂದು, ಸರ್ಕಾರಿ ಅಧಿಕಾರಿಗಳ ಹತ್ರ ಇರೋದು ಬೇರೆದು. ಭೂಲಭ್ಯತೆ ಸಾವಿರಾರು ಎಕರೆಗಳಿವೆ ಇನ್ನೂನು, ಇಲ್ದೇ ಏನಿಲ್ಲ. ಏನು ಗೋ ಮೇಯ್ಸಕ್ಕೆ ಗೋಮಾಳ ಗೋವುಗಳಿಗೆ ಬೇಕು ಅಂತಾರೆ. ಯಾರೀ ಈಗ ಮೇಯಿಸ್ತಾ ಇದ್ದಾರೆ ಗೋವುಗಳು? ಎಲ್ಲ ಮನೆಗಳಲ್ಲಿ ಕಟ್ಟಾಕೊಂಡು ಹಸುಗಳು ಮೇಯಿಸ್ತಾ ಇರೋದು. ಕುರಿಗಳು ಬೇಕು ಅಂತಾರೆ, ಕುರಿಗಳೆಲ್ಲ ಶೆಡ್ಗಳಲ್ಲಿ ಮೇಯಿಸ್ತಾ ಇದ್ದಾರೆ ಈಗ. ಯಾವ ಗೋಮಾಳಗಳನ್ನು ಗೋವುಗಳಿಗೆ ಬೇಕಾಗಲ್ಲ. ನಾವ್ ಇನ್ನೂ ಒಂದ್ ಹೇಳೋದೇನು, ರೈತರು ಕೊಡೋದು ರೈತರು ಕೊಡಿ. ಯಾಕಂದ್ರೆ ರೈತ ಇದ್ರೇನೆ ಬದುಕು. ಜೈ ಜವಾನ್ ಜೈ ಕಿಸಾನ್ ಅಂತಾರೆ. ಒಬ್ಬ ರೈತ ಇಲ್ಲ ಅಂತಂದ್ರೆ ನೀವು ಊಟ ಮಾಡಕ್ಕಿಲ್ರಿ, ನೀವೇನ್ ಪೇಪರ್ ತಿಂತೀರಾ ಇಲ್ಲಿ? ರೈತರು ಕೊಡೋದು ರೈತರು ಕೊಡಿ, ಮಾಜಿ ಯೋಧರು ಕೊಡೋದು ಮಾಜಿ ಯೋಧರು ಕೊಡಿ. ನಾವು ನಮ್ಮ ಹಕ್ಕು ನಾವು ಕೇಳ್ತಾ ಇದೀವಿ, ಬೇರೆಯವ್ರದ್ದು ನಾವು ಕೊಡಿ ಅಂತ ಕೇಳ್ತಾ ಇಲ್ಲ. ಯಾಕೆ ಕೊಡ್ತಾ ಇಲ್ಲ? ಏನಿದು, ಏನ್ ಉದ್ದೇಶ ಅದಾದ್ರೂ ತಿಳಿಸ್ಬೇಕು. ಕೊಡಲ್ಲ. ಮೊನ್ನೆ ಒಂದು ಆರ್ಡರ್ ಮಾಡ್ತಾರೆ, ಇಲ್ಲ ಭೂಲಭ್ಯ ಇಲ್ಲ ಸೈಟ್ಗಳು ಕೊಡ್ತೀವಿ, ಭೂಲಭ್ಯತೆ ಇಲ್ಲದ ಕಡೆ ಸೈಟ್ ಕೊಡ್ತೀವಿ ಅಂತಾರೆ. ಭೂಲಭ್ಯ ಇದ್ರೂನು ಯಾಕೆ ಸೈಟ್ ಕೊಡ್ತೀರಾ ನೀವು? 5-5 ಎಕರೆ ಕೊಡೋದು ನೀವು, ಜಾಸ್ತಿ ಕೊಡಲ್ಲ. ಅದ್ರಲ್ಲೂ 5 ಎಕರೆಗೂ ಇನ್ನೂ ಒಂದ್ ಕುಂಟೆ ಕಮ್ಮಿ ಕೊಡೋದು. ಅಷ್ಟು ಕೊಡಕ್ಕೆ ಅಪ್ಪಪ್ಪ ಅಂತ ಹಾಕೊಂಡಿದ್ರೆ ಒಂದು 300-400 ಜನ ಹಾಕೊಂಡಿದ್ದಾರೆ ಮಾಜಿ ಯೋಧರು ನಮ್ಮ ಜಿಲ್ಲೆಯಲ್ಲಿ. ಸಾವಿರಾರು ಎಕರೆಗಳಿದೆ.
ಎಲ್ಲಾದ್ರೂ ಜಿಲ್ಲೆಯಲ್ಲಿ ಕೊಡಿ, ಇದೇ ತಾಲೂಕಲ್ಲಿ ಕೊಡ್ಬೇಕಂತಿಲ್ಲ, ಎಲ್ಲಾದ್ರೂ ಕೊಡ್ಬೋದು ಜಿಲ್ಲೆಯಲ್ಲಿ ಕೊಡಿ. ಸಪೋಸ್ ನಮ್ ಜಿಲ್ಲೆಯಲ್ಲಿ ಇಲ್ಲ ಅಂದ್ರೆ ಪಕ್ಕದ ಜಿಲ್ಲೆಯಲ್ಲಿ ಕೊಡ್ಬೋದು. ಇದಿದೆ ಇದು ಕಾನೂನು ಇರೋದು. ಈ ಜಿಲ್ಲೆ ಇಲ್ಲ ಪಕ್ಕದ ಜಿಲ್ಲೆಯಲ್ಲಿ ಕೊಡ್ಬೋದು. ಯಾಕ್ರಿ ಕೊಡೋದಿಲ್ಲ? ಯಾಕ್ರಿ ನಿಮ್ಗೊಂದ್ ಕಾನೂನು, ದುಡ್ಡಿರೋರ್ಗೊಂದ್ ಕಾನೂನು, ದುಡ್ಡಿಲ್ದ ಇರೋರ್ಗೊಂದ್ ಕಾನೂನ? ಎಲ್ಲಿಂದ ತರ್ಬೇಕು? ಒಬ್ಬ ಮಾಜಿ ಯೋಧ ಎಲ್ಲಿಂದ ತಂದ್ಕೊಡ್ತಾನೆ ಲಕ್ಷಗಟ್ಲೆ ದುಡ್ಡು? ಕೊಡ್ಬೇಕು ಜಮೀನು ಅಂತಂದ್ರೆ ಲಕ್ಷಗಟ್ಲೆ ಎಲ್ಲಿಂದ ತಂದ್ಕೊಡ್ತಾನೆ?
ಮೇಡಮ್, ಈಗ ನೀವು ಕೊನೆಯದಾಗಿ ಏನು ಒತ್ತಾಯ ಮಾಡ್ತಾರೆ ಸರ್ಕಾರಕ್ಕಾಗಲಿ ಅಧಿಕಾರಿಗಳಿಗಾಗಲಿ?
ಸರ್, ನಾನ್ ಹೇಳ್ತಾ ಇರೋದು ದಯವಿಟ್ಟು ನಮಗೆ ಯಾವುದೇ ಸೈಟು ಬೇಡ. ಸೈಟ್ ಇರೋದು ಬೆಳೆ ಬೆಳೆಯಕ್ಕಾಗಲ್ಲ. ಸೈಟಲ್ಲಿ ಏನ್ ಬೆಳೆ ಬೆಳೆಯಕ್ಕಾಗುತ್ತೆ? ಒಬ್ಬ ಮಾಜಿ ಯೋಧ ಕೇಳೋದೇನು, ಅವನು ಜೀವನಕ್ಕಾಗಿ ಏನೋ ಒಂದು ಬೆಳೆ ಇಟ್ಕೊಂಡು ತಿನ್ನೋದಕ್ಕೋಸ್ಕರ ಅವ್ನು ಕೇಳೋದು. ಅವನೇನ್ ಮನೆ ಕಟ್ಕೊಳ್ಳೋದು ಕೇಳ್ತಾ ಇಲ್ಲ. ನಮಗ್ ಬೇಕಾಗಿರೋದು, ನಾನ್ ಸರ್ಕಾರಕ್ಕೂ ಅದನ್ನ ಹೇಳ್ತೀನಿ, ಈಗ ಸಾವಿರಾರು ಎಕರೆ ಏನು ಸರ್ಕಾರದಲ್ಲಿ, Congress ಸರ್ಕಾರದಲ್ಲಿ ಎಷ್ಟು ಸಾವಿರಾರು ಎಕರೆ ಕಬಳಿಕೆ ಆಗ್ತಾ ಇದೆ ಅಂತದ್ರಲ್ಲಿ ನಮಗ್ ಕೊಡೋದು ಸಾಸಿವೆ ಕಾಳಷ್ಟು. ಮಾಜಿ ಯೋಧರಿಗೆ ಒಂದ್ ಸಾಸಿವೆ ಕಾಳಷ್ಟು ಕೊಡ್ರಿ, ಮಿಕ್ಕಿದೆಲ್ಲ ನೀವೇ ತಿನ್ನಿ, ಬೇಡ ಅಂತಿಲ್ಲ. ಸಾಸಿವೆ ಕಾಳಷ್ಟು ಕೊಡಿ. ನಮಗೆ ಬೇಕಾಗಿರೋದು ಜಮೀನು, ನಮಗೆ ಸೈಟು ಬೇಡ ಅಂತ ಹೇಳ್ತೀನಿ.
ಪರಿಶುದ್ಧ ನಂದಿನಿ ಹಾಲಿನಿಂದ ತಯಾರಿಸಿದ ನೈಜ ನಂದಿನಿ ಐಸ್ ಕ್ರೀಮ್ಸ್.
ಎಲ್ಲಿ ಭವ ನಮ್ಮ ಅಕ್ಕ ಅಂತ ಕೇಳಿದ್ರೆ, ಇಲ್ಲಪ್ಪ ಹಾಸ್ಪಿಟಲ್ ಕರ್ಕೊಂಡು ಹೋಗಿದ್ದಾರೆ ಅಂದ. ಯಾಕೆ ಭವ ಅಂದ್ರೆ 6-7 ದಿವಸದಿಂದ ಉಪವಾಸ ಇದ್ರು, ಅದಕ್ಕೆ ಕರ್ಕೊಂಡು ಹೋಗಿದ್ದಾರೆ ಅಂತ ಹೇಳಿದ್ರು. ಹಾಸ್ಪಿಟಲ್ ಹೋದೆ. ಹೋದ ತಕ್ಷಣ ಎಲ್ಲ ನಾನು ಏನು ಬೇಕೋ ಎಲ್ಲ ಸೌಕರ್ಯ ಮಾಡಿದೆ. ತಹಸೀಲ್ದಾರರು 11 ಗಂಟೆಗೆ ಬಂದರು. ಏನಮ್ಮ ಹಿಂಗೆ ಕುಂತಿದ್ದೀರಾ ನೀವು, ನಿಮ್ಮ ಆರೋಗ್ಯ ಸರಿ ಇರಲ್ಲ, ನೀವು ವಾಪಸ್ ತಗೊಳ್ಳಿ, ನಿಮಗೆ ಸೈಟ್ ಬೇಕಾದ್ರೆ ನಾನು ಕೊಡ್ಸೋಕೆ ರೆಡಿ ಇದ್ದೀನಿ, ಜಮೀನು ಕೊಡೋಕ್ಕಾಗಲ್ಲ ನಿಮ್ಗೆ ಅಂತ ಹೇಳಿದ್ರು. ನಾನು ಅವಾಗ ಕೇಳಿದೆ, ಸರ್ 26 ವರ್ಷದಿಂದ ನಮ್ಮ ಭಾವ ನಮ್ಮ ಅಕ್ಕ ಹೊರಡ್ತಾ ಇದ್ದಾರೆ, ಇವಾಗ ಯಾಕೆ ಕೊಡೋಕ್ಕಾಗಲ್ಲ ನೀವು, ಅವ್ರಕ್ಕ ಅವ್ರಿಗೆ ಯಾಕೆ ಕೊಡೋಕ್ಕಾಗಲ್ಲ ನಿಮ್ಗೆ ಕೇಳಿದೆ. ಅಲ್ಲಪ್ಪ ಹಂಗೆಲ್ಲ ಮಾತಾಡ, ನಾನು ಏನು ಬೇಕಾದ್ರೆ ಅದು ಮಾಡಿದ್ದೀನಿ, ನಾನು ಕಳಿಸಿದ್ದೀನಿ DC ಆಫೀಸ್ಗೆ, ಅವ್ರು ಕೊಟ್ಟರೆ ನೀವು ತಗೊಳ್ಳಿ ಅಂತ ಅವ್ರು ಹೇಳಿದ್ರು. ಆಯ್ತು ಸರ್, ನಾವು ಅದಕ್ಕೆ ಕೊಟ್ಟರೆ ತಗೊಂತೀವಿ, ನೀವೇನು ಸರ್ ಬಂದ್ರೆ ಅಂತ ಕೇಳಿದೆ. ಇಲ್ಲಪ್ಪ ನಮ್ಮದು ಇವ್ರದ್ದೆಲ್ಲ ಒಂದು ಸಂಬಂಧ ತಾನೆ, ಅವರಾದ್ರೆ ನಾವಾದ್ರೇನು ಒಂದೇ, ನಾವು ವಿಚಾರಿಸ್ಲೇಬೇಕಂತ ಅವ್ರು ಕೇಳಿದ್ರು. ಆಮೇಲೆ ಚಿಂತಾಮಣಿ ಹಾಸ್ಪಿಟಲಲ್ಲಿ ಅವ್ರು ಡಾಕ್ಟ್ರ್ ಹೇಳಿದ್ರು, ಇಲ್ಲ ಆಗಲ್ಲಪ್ಪ ಮೆಡಿಸಿನ್ ಮಾಡೋಕ್ಕೆ, ನೀವು ಕರ್ಕೊಂಡು ಚಿಕ್ಕಬಳ್ಳಾಪುರಕ್ಕೆ ಹೋಗಿರಿ ಅಂದರು. ಚಿಕ್ಕಬಳ್ಳಾಪುರಕ್ಕೆ ಹೋಗ್ಬೇಕಾದ್ರೆ 12 ಗಂಟೆಯಿಂದ 4:30ವರೆಗೆ ಕಾಯ್ದಿದ್ದೀನಿ, ಆಂಬುಲೆನ್ಸ್ ಕಳಿಸಿಲ್ಲ. ಇರ್ಗಂಪಲ್ಲಿಯಲ್ಲಿ ಬರ್ತಾ ಇದೆ, ಬಟ್ಲಲ್ಲಿ ಬರ್ತಾ ಇದೆ, ಕಂತರಲ್ಲಿ ಬರ್ತಾ ಅಂತ ಹೇಳಿದ್ರು. 12:30 ಒಂದ 4:30 ಗಂಟೆಗೆ ಆಂಬುಲೆನ್ಸ್ ಕಳಿಸಿಲ್ಲ. ಆಮೇಲೆ 4:30ಗೆ ಆಂಬುಲೆನ್ಸ್ ಬಂತು. ಕರ್ಕೊಂಡು ಹೋಗ್ಬಿಟ್ಟು ನಮ್ಮ ಅಕ್ಕನ ಅಲ್ಲಿ ಚಿಕ್ಕಬಳ್ಳಾಪುರ ಹಾಸ್ಪಿಟ್ಲ್ ಸೇರಿಸಿದೆ. ಸೇರಿಸ್ಬಿಟ್ಟು ಅಲ್ಲೇನಾಯ್ತು, ಇಲ್ಲಿ ಡಾಕ್ಟರ್ ಹೇಳಿದ್ರು ಟೆಸ್ಟ್ ಮಾಡಿಸ್ಬೇಕಪ್ಪ, ನಿಮ್ಗೆ ಸ್ವಲ್ಪ ಇದು ಪ್ರಾಬ್ಲಮ್ ಇದೆ ಅಂತ ಹೇಳಿದ್ರು. ಅಲ್ಲಿ ಹೋಗ್ಬಾರ್ದು ಎಲ್ಲ ನಾರ್ಮಲ್ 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 ಬಂತು. ನಮ್ಮನ್ನ ಇಲ್ಲಿಂದ ಯಾಕೆ ಕಳ್ಸಿದ್ರು ಚಿಕ್ಕಬಳ್ಳಾಪುರಕ್ಕೆ? ನನ್ನ ಪ್ರಶ್ನೆ ಅದು. ಸುಮ್ಮನೆ ಏನ್ ಕಳ್ಸಿದ್ರು ಚಿಕ್ಕಬಳ್ಳಾಪುರಕ್ಕೆ? ಚಿಕ್ಕಬಳ್ಳಾಪುರ ಟೆಸ್ಟ್ ಮಾಡಿ ಸರ್, ಈ ತರ ಹೇಳ್ ಕಳ್ಸಾರಲ್ಲ, ಬರ್ಕೊಟ್ಟವ್ರಲ್ಲ ಅಂತ ನಾವು ಕೇಳಿದೆ. ಇಲ್ಲಪ್ಪ ಎಲ್ಲ ನಾರ್ಮಲ್ ನಾರ್ಮಲ್.
ಈಗ ಒಂದ್ ನಿಮಿಷ, ಒಂದ್ ನಿಮಿಷ, ಒಂದ್ ನಿಮಿಷ.
7:30ಗೆ ಬೆಡ್
ಈಗ
ಹೋರಾಟ ಬಗ್ಗೆ ನಮ್ಮ ಭಾವನ್ಗೆ 25-26 ವರ್ಷ ಆಯ್ತು, ಕೊಳ್ಳೇಬೇಕು. ಅರ್ಥ ಆಯ್ತಾ? ಅಲ್ಲೆಲ್ಲೂ ಹೋಗ್ತೀವಿ, ನಾವು ಹೋಗಿದ್ವಿ ಎಷ್ಟೋ ಸಲ ಜೊತೆಲಿ, ನಮ್ಮ ಭಾವನ ಜೊತೆಯಲ್ಲಿ. ಅಲ್ಲಿ ತೋರಿಸ್ತಾರೆ, ಇದು ಗೋಮಾಲೆ ಅಲ್ಲ, ಇದು ಅರಣ್ಯ ಇಲಾಖೆದು, ಇದು ಗೋಮಾಲೆ ಅಲ್ಲ, ಅದು ಅರಣ್ಯ ಇಲಾಖೆದು ಎಲ್ಲ ಹೇಳ್ತಾ ಇರ್ತಾರೆ ಅವರು. 7 ಗಂಟೆ ಸುಮ್ಮನೆ ಆಗ್ಬಿಟ್ಟು ನಾವು ಬೋವ ಸುಮ್ಮನೆ ಇದ್ಬಿಡುವ, ನಿಮ್ಗೆ ಯಾಕೆ ಅಂತ ಕೇಳ್ಬಿಟ್ಟೆ. ಇರು ಬಾವ, ನಂಗೆ ಬೇಕು, ನಂಗೆ ಬೇಕೇ ಬೇಕು, ನನ್ನ ಹಕ್ಕು, ನಾನು ದುಡ್ದಿದ್ದೀನಿ, ನಂಗೆ ಬೇಕು ಅಂತ ಅವ್ರು ಹೇಳಿದ್ರು. ಅದಕ್ಕೋಸ್ಕರ ನಾವು ಇವಾಗ ಹೋರಾಟ ಮಾಡ್ತಾ ಇದ್ವಿ. ಇವತ್ತಲ್ಲ 20 ದಿವಸ ಆಗ್ಲಿ ಇಲ್ಲೇ ಕುಂತಿರ್ತೀವಿ, ಇಲ್ಲೇ ಹೋರಾಟ ಮಾಡ್ತೀವಿ.
ಈಗ ಏನು ಆಗ್ರಹ ಮಾಡ್ತೀರಾ ನೀವು ಅಧಿಕಾರಿಗಳಿಗೆ, ಸರ್ಕಾರಕ್ಕೆ ಏನು ಹೇಳಕ್ಕೆ ಬಯಸ್ತೀರಾ?
ಅಧಿಕಾರಿಗೆ ಸರ್ಕಾರಕ್ಕೆ ಏನು ಕೇಳಕ್ಕಾಗುತ್ತೆ? ನಮ್ಮ ಹತ್ರ ಏನೈತೆ ಹೇಳಿ ಮಾಡಕ್ಕೆ?
ಈಗ ಇವ್ರಿಗೆ ಜಮೀನು ಕೊಡಿ ಅಂತ ಏನೋ ಬಯಸ್ತೀರಾ?
ಜಮೀನು ಕೊಳ್ಳೇಬೇಕು, ಅವ್ರ ಹಕ್ಕದು. ಅರ್ಥ ಆಯ್ತಾ? ಆಲ್ರೆಡಿ 1990ರಲ್ಲಿ ಹೇಳಿದ್ದಾರೆ ಅವ್ರು ಆಲ್ರೆಡಿ ಅವ್ರಿಗೆ ಮಿಲಿಟರಿ ಅವ್ರು ಕೊಳ್ಳೇಬೇಕಂತ ಹೇಳಿ ಕೊಳ್ಳೇಬೇಕು. ಅದು ರಾಜಕೀಯ ಮಾಡಕ್ ಬಂದ್ರೆ ಯಾರು ಬಿಡಕ್ಕೂ ಆಗೋದಿಲ್ಲ. ರಾಜಕೀಯ ಏನಿದ್ರು ನಿಮ್ಮ ಮನೆತನ ನಿಮ್ಮ ಮನೆಗಳಲ್ಲಿ ಇರ್ಬೇಕಷ್ಟೇ ಅದು. ಅರ್ಥ ಆಯ್ತಾ? ಪಬ್ಲಿಕ್ ಅಲ್ಲಿ ರಾಜಕೀಯ ಮಾಡಿದ್ರೆ ನೀನು ಯಾವತ್ತೊಂದ್ ದಿವಸ ಹುಳ ಹಾಳಾಗ್ ಹೋಗ್ತೀಯಾ, ಅದಂತ ಗ್ಯಾರಂಟಿ. ಅರ್ಥ ಆಯ್ತಾ? ರಾಜಕೀಯ ಮಾಡಿದ್ರೆ ನಿಮ್ಮ ಮನೆ ಇದ್ರಿರ್ಬೇಕಂತ. ನೀನ್ ರಾಜಕೀಯ ನೀನ್ ಬರ್ಬೇಕಂದ್ರೆ ಎಲ್ರೂ ಬೇಕಿಲ್ಲಿ, ಎಲ್ರೂ ಬೇಕು.
ಓಕೆ.
ಪ್ರಜೆಗಳಿದ್ರೆ ಅರ್ಥ ಆಯ್ತಾ? ಪ್ರಜೆಗಳಿಂದ ಪ್ರಜೆಗಳಾಗಿರೋ ಸರ್ಕಾರವೇ ಸರ್ಕಾರ ಅನ್ನೋದು ಅರ್ಥ ಆಯ್ತಾ? ಪ್ರಜೆಗಳೇ ಬಿಟ್ರೆ ನೀನು ಎಲ್ಲೂ ಇರೋಕ್ಕಾಗೋದಿಲ್ಲ. ಇವತ್ತು ಇರ್ಬೋದು ಅಷ್ಟೇ ನೀನು ದೊಡ್ಡದಾಗೆ, ಅರ್ಥ ಆಯ್ತಾ? ಅದೇನು ನಡೆಯಕ್ಕಾಗೋದಿಲ್ಲ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
eedina.com YouTube channel subscribe ಮಾಡಿ.
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.